ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ. ಎರಡು ಕ್ಷೇತ್ರಗಳಲ್ಲಿ AIMIM ಅಭ್ಯರ್ಥಿಗಳ ಜಯಭೇರಿ. ಕೊಚಧಾಮನ್ ಜೋಕಿಹಾತ್ನಲ್ಲಿ ಎಐಎಂಐಎಂಗೆ ಗೆಲುವು. ಅಸಾದುದ್ದೀನ್ ಓವೈಸಿ ನೇತೃತ್ವದ AIMIM ಪಕ್ಷ. ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ಎರಡು ಕ್ಷೇತ್ರಗಳಲ್ಲಿ AIMIM ಅಭ್ಯರ್ಥಿಗಳು ಜೈಬೇರಿಯನ್ನ ಬಾರಿಸ್ತಾ ಇದ್ದಾರೆ. ಕೊಚಧಾಮ ಜೋಕಿಹಾತ್ನಲ್ಲಿ ಗೆಲುವನ್ನು ಪಡ್ಕೊಂಡಿದ್ದಾರೆ asaduddin owaisi ನೇತೃತ್ವದ AIMIM ಪಕ್ಷ. ಈಗ AIMIM ಪಕ್ಷ ಗೆಲುವನ್ನ ಸಾಧಿಸಿಕೊಂಡಿದೆ. ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶಕ್ಕೋಸ್ಕರ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಎರಡು ಕ್ಷೇತ್ರಗಳಲ್ಲಿ ಈ AIMIM ಅಭ್ಯರ್ಥಿಗಳು ಜೈಬೇರಿಯನ್ನ ಗಳಿಸಿಕೊಂಡಿದ್ದಾರೆ. ಕೊಚದಾಮನ್ ಜೋಕಿಹಾತ್ನಲ್ಲಿ ಜೈಬೇರಿಯನ್ನ ಗಳಿಸಿಕೊಂಡಿದ್ದಾರೆ asaduddin ಓವೈಸಿ ನೇತೃತ್ವದ ಈ AIMIM ಪಕ್ಷ. ಈಗ ಎರಡು ಕ್ಷೇತ್ರಗಳಲ್ಲಿ ಜೈಬೇರಿಯನ್ನ ಗಳಿಸಿಕೊಂಡಿರೋದು ಇದೊಂಥರ ಸಂತಸಕ್ಕೆ ಕಾರಣವಾಗಿದೆ. ಬಿಹಾರ ಚುನಾವಣಾ ಫಲಿತಾಂಶ ಹೊರಬೀಳಬೇಕು, ಯಾವ ಪಕ್ಷಗಳು ಬರುತ್ತೆ, ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ಪಕ್ಷಗಳು ಮುನ್ನಡೆಯನ್ನು ಸಾಧಿಸ್ತಿದೆ ಅಂತ ಹೇಳಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಈಗ AIMIM ಪಕ್ಷಕ್ಕೆ ಎರಡು ಕ್ಷೇತ್ರಗಳಲ್ಲಿ ಗೆಲುವು ಸಿಕ್ಕಿದೆ. asaduddin ಓವೈಸಿ ನೇತೃತ್ವದ ಈ AIMIM ಪಕ್ಷ ಎರಡು ಕ್ಷೇತ್ರಗಳಲ್ಲಿ ಜೈಬೇರಿಯನ್ನು ಬಾರಿಸಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆ ಫಲಿತಾಂಶ ಒಂದೊಂದಾಗೆ ಗೊತ್ತಾಗ್ತಾ ಇದೆ. ಎನ್ ಡಿ ಎಗೆ ಭರ್ಜರಿ ಗೆಲುವು ಸಿಕ್ಕಿದೆ. ಈಗ ಉಳಿದ ಕ್ಷೇತ್ರಗಳನ್ನು ನೋಡ್ತಾ ಹೋಗೋದಾದ್ರೆ AIMIM ಪಕ್ಷಕ್ಕೆ ಎರಡು ಕ್ಷೇತ್ರಗಳಲ್ಲಿ ಜಯಭೇರಿ ಸಿಕ್ಕಿದೆ. asaduddin ಓವೈಸಿ ನೇತೃತ್ವದ ಈ ಪಕ್ಷಕ್ಕೆ ಎರಡು ಕ್ಷೇತ್ರಗಳಲ್ಲಿ ಗೆಲುವು ಸಿಕ್ಕಿದೆ. ಹಾಗಾಗಿ ಪಟಾಕಿಯನ್ನು ಸಿಡಿಸಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಎರಡು ಕ್ಷೇತ್ರಗಳಲ್ಲಿ ಬಂತಲ್ಲ ಅಂತ. ಕೊಚದಾಮನ್ ಜೋಕಿಹಾತ್ನಲ್ಲಿ AIMIM ಗೆಲುವನ್ನ ಸಾಧಿಸಿದೆ asaduddin ಓವೈಸಿ ನೇತೃತ್ವದ ಇದೊಂದು ಪಕ್ಷ. ಹಾಗಾಗಿ ಎರಡು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿರುವುದರಿಂದ ಪಟಾಕಿಯನ್ನ ಹಚ್ಚಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಒಂದೊಂದೇ ಪಕ್ಷದ ರಿಸಲ್ಟ್ಗಳು ಹೊರಬೀಳ್ತಾ ಇದೆ. ಯಾರಿಗೆ ಮುನ್ನಡೆ, ಯಾರಿಗೆ ಹಿನ್ನಡೆ, ಎಷ್ಟು ಆ ಅಂತರಗಳಲ್ಲಿ ಯಾರು ಮುನ್ನಡೆಯನ್ನ ಸಾಧಿಸಿದ್ದಾರೆ ಅಂತ ಹೇಳಿ ಕೂಡ ನೋಡಿದ್ವಿ. ಹೀಗಾಗಿ AIMIM ಪಕ್ಷ ಎರಡು ಕ್ಷೇತ್ರಗಳಲ್ಲಿ ಜೈಬೇರಿಯನ್ನ ಬಾರಿಸಿದೆ.